ಚಂದನ ಕ್ರಿಯೇಷನ್ಸ್ ಅರ್ಪಿಸುವ ಸಿದ್ಧಗಿರಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಶ್ರೀ ಶಿವಗಂಗಾ ಪ್ರೌಢಶಾಲೆ, ಶಿವಗಂಗೆ. ವಿಜ್ಞಾನ ವಿಷಯದಲ್ಲಿ ಮೂವತ್ತು ಅಂಕಗಳು ಒಂದು ಟಿಪ್ಸ್.
ಹಾಯ್, ಎಲ್ಲರಿಗೂ ನಮಸ್ತೆ. ನಾನು ತನುಶ್ರೀ. ನಾನು ವಿಜ್ಞಾನ ವಿಷಯದಲ್ಲಿ ಎಷ್ಟು ಭಾಗ ಇರುತ್ತೆ ಮತ್ತು ಎಷ್ಟು ಕ್ವಶನ್ಸು, ಅದರಿಂದ ಎಷ್ಟು ಮಾರ್ಕ್ಸ್ನ ಗಳಿಸ್ಬೋದು ಅಂತ ಹೇಳ್ತೀನಿ. ಫಿಸಿಕ್ಸಲ್ಲಿ ಒಟ್ಟು ಇಪ್ಪತ್ತೇಳು ಮಾರ್ಕ್ಸಿಗೆ ಕ್ವಶನ್ಸ್ ಇರ್ತವೆ. ಕೆಮಿಸ್ಟ್ರಿಲಿ ಇಪ್ಪತ್ತೈದು ಮಾರ್ಕ್ಸಿಗಿರುತ್ತೆ, ಬಯೋಲಜಿಲಿ ಇಪ್ಪತ್ತೆಂಟು ಮಾರ್ಕ್ಸಿಗಿರುತ್ತೆ. ಅದರಲ್ಲಿ ಮಲ್ಟಿಪಲ್ ಚಾಯ್ಸು ಎಂಟು ಎಂಟು ಕ್ವಶನು ಎಂಟು ಮಾರ್ಕ್ಸಿಗಿರುತ್ತೆ. ಒಂದು ಒನ್ ಮಾರ್ಕ್ಸ್ ಕ್ವಶನು ಎಂಟು ಇರ್ತವೆ, ಅದಕ್ಕೆ ಎಂಟು ಮಾರ್ಕ್ಸ್ ಸಿಗುತ್ತೆ. ನೆಕ್ಸ್ಟು ಟೂ ಮಾರ್ಕ್ಸ್ ಕ್ವಶನಲ್ಲಿ ಎಂಟು ಕ್ವಶನ್ಸ್ ಇರ್ತವೆ, ಹದಿನಾರು ಅಂಕ ಇರುತ್ತೆ. ತ್ರೀ ಮಾರ್ಕ್ಸ್ ಕ್ವಶನಲ್ಲಿ ಒಂಬತ್ತು ಕ್ವಶನ್ ಇರ್ತವೆ, ಅದಕ್ಕೆ ಇಪ್ಪತ್ತೇಳು ಅಂಕ ಇರುತ್ತೆ. ಫೋರ್ ಮಾರ್ಕ್ಸ್ ಕ್ವಶನಲ್ಲಿ ಫೋರ್ ಫೋರ್ ಕ್ವಶನ್ಸ್ ಇರ್ತವೆ, ಅದಕ್ಕೆ ಹದಿನಾರು ಮಾರ್ಕ್ಸ್ ಇರುತ್ತೆ. ಫೈವ್ ಮಾರ್ಕ್ಸ್ ಕ್ವಶನಲ್ಲಿ ಒಂದು ಕ್ವಶನ್ ಇರುತ್ತೆ, ಅದಕ್ಕೆ ಐದು ಅಂಕ ಇರುತ್ತೆ. ಟೋಟಲು ಮೂವತ್ತೆಂಟು ಕ್ವಶನ್ ಇರ್ತವೆ, ಒಟ್ಟು ಅಂಕ ಎಂಬತ್ತಿರುತ್ತೆ. ನಾವು ಹೇಳಿದ ಹಾಗೆ ನೀವು ಎಲ್ಲ ರಾಸಾಯನಶಾಸ್ತ್ರ ಮತ್ತು ಭೌತಶಾಸ್ತ್ರ, ಜೀವಶಾಸ್ತ್ರ ವಿಷಯದಲ್ಲಿ ನಾವು ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳಿರೋದ್ರಲ್ಲಿ ನೀವೆಲ್ಲ ಓದ್ಕೊಂಡ್ರೆ ಸುಲಭವಾಗಿ ಮೂವತ್ತು ಅಂಕ ಗಳಿಸಿ ಉತ್ತೀರ್ಣರಾಗಬಹುದು. Thank you. Hi friends, ಎಲ್ಲರಿಗೂ ನಮಸ್ತೆ. ನಾನು ತನುಶ್ರೀ. ಇಂದು ನಾನು ನಾಳೆ ನಡೆಯುವ ವಿಜ್ಞಾನ ಪರೀಕ್ಷೆಯಲ್ಲಿ ರಸಾಯನಶಾಸ್ತ್ರದಲ್ಲಿ ಯಾವ್ಯಾವ ಪಾಠ ಬರುತ್ತೆ ಮತ್ತು ಯಾವುದು ಇಂಪಾರ್ಟೆಂಟ್ ಕ್ವಶನ್ ಅಂತ ನಿಮ್ಮ ಜೊತೆ ಚರ್ಚಿಸ್ತೀನಿ. ಮೊದಲನೇದಾಗಿ ರಾಸಾಯನಶಾಸ್ತ್ರದಲ್ಲಿ ರಾಸಾಯನಿಕ ಸಂಯೋಗ ಮತ್ತು ಸಮೀಕರಣ ಎಂಬ ಪಾಠ ಬರುತ್ತೆ. ಅದರಲ್ಲಿ ರಾಸಾಯನಿಕ ಸಂಯೋಗ ಎಂದರೇನು, ರಾಸಾಯನಿಕ ಸಮೀಕರಣ ಸರಿದೂಗಿಸುವುದು, ವಿಭಜನಾ ಕ್ರಿಯೆ ಎಂದರೇನು, ರಾಸಾಯನಿಕ ಸ್ಥಾನಪಲ್ಲಟ ಎಂದರೇನು, ದ್ವಿಸ್ಥಾನಪಲ್ಲಟ ಎಂದರೇನು, ರೆಡಾಕ್ಸ್ ಕ್ರಿಯೆ ಎಂದರೇನು ಮತ್ತು ಅದಕ್ಕೆ ಉದಾಹರಣೆ. ಇಷ್ಟನ್ನ ಒಂದು ಮಾರ್ಕ್ಸಿಗೆ ಕೇಳ್ಬೋದು. ಮತ್ತು ಉತ್ಕರ್ಷಣ ಅಪಕರ್ಷಣಗಳಿಗಿರುವ ವ್ಯತ್ಯಾಸ, ಅಂತರುಷ್ಣಕ ಬಹಿರುಷ್ಣಕ ವ್ಯತ್ಯಾಸ, ಇದನ್ನು ಟೂ ಮಾರ್ಕ್ಸಿಗೆ ಕೇಳ್ಬೋದು. ಇಷ್ಟನ್ನ ನೀವು ಓದ್ಕೊಂಡ್ರೆ ರಾಸಾಯನಿಕ ಸಮೀಕರಣ ಮತ್ತು ಸಮೀಕರಣ ಸರಿದೂಗಿಸೋದು ಎಲ್ಲ ಕಲ್ತ್ಕೊಂಡ್ರೆ ನೀವು ಇದರಿಂದ ಸುಲಭವಾಗಿ ಅಂಕಗಳನ್ನು ಗಳಿಸಬಹುದು. ನೆಕ್ಸ್ಟು ಆಮ್ಲ ಮತ್ತು ಪ್ರತ್ಯಾಮ್ಲ. ಇದರಲ್ಲಿ ಆಮ್ಲ ಮತ್ತು ಪ್ರತ್ಯಾಮ್ಲ ವ್ಯತ್ಯಾಸ ಟೂ ಮಾರ್ಕ್ಸಿಗೆ ಕೇಳ್ತಾರೆ. ಚಲುವೆ ಪುಡಿ ಸೂತ್ರ, ಉಪಯೋಗ ಮತ್ತು ಅದರ ರಾಸಾಯನಿಕ ಹೆಸರು, ಇದನ್ನು ತ್ರೀ ಮಾರ್ಕ್ಸಿಗೆ ಕೇಳ್ತಾರೆ. ಅದ್ರ ಜೊತೆಗೆ ಅಡುಗೆ ಸೋಡಾ, ಅದ್ರದ್ದು ಸೂತ್ರ, ರಾಸಾಯನಿಕ ಹೆಸರು, ಉಪಯೋಗ ಮತ್ತು ವಾಷಿಂಗ್ ಸೋಡಾ ಸೂತ್ರ, ರಾಸಾಯನಿಕ ಹೆಸರು ಮತ್ತು ಉಪಯೋಗ, ಮತ್ತು ಪ್ಲಾಸ್ಟರ್ ಆಫ್ ಪ್ಯಾರಿಸು ಅದ್ರದ್ದು ಸೂತ್ರ, ರಾಸಾಯನಿಕ ಹೆಸರು, ಉಪಯೋಗ. ಇಷ್ಟನ್ನು ನೀವು ಚೆನ್ನಾಗಿ ಕಲ್ತ್ಕೊಂಡ್ರೆ ಇದರಿಂದ ಮೂರು ಮಾರ್ಕ್ಸ್ಗೆ ಯಾವುದಾದ್ರೂ ಒಂದನ್ನ ಕೇಳ್ಬೋದು. ಅದನ್ನು ನೀವು ಕಲ್ತ್ಕೊಂಡ್ರೆ ಮೂರು ಮಾರ್ಕ್ಸ್ನ ಸುಲಭವಾಗಿ ಪಡಿಬೋದು. ಮತ್ತು ಕ್ಲೋರಾರ್ಕರಿ ಪ್ರಕ್ರಿಯೆ ಉತ್ಪನ್ನ ಮತ್ತು ಉಪಯೋಗ, ಅದರಲ್ಲಿ ಮೂರು ಬರ್ತವೆ, ಕ್ಲೋರಿನ್ನು, ಹೈಡ್ರೋಜನ್ನು ಮತ್ತು ಸೋಡಿಯಮು. ಇದನ್ನು ಕಲ್ತ್ಕೊಂಡ್ರೆ ನೀವು ಅದ್ರ ಉಪಯೋಗನೂ ಕಲ್ತ್ಕೊಂಡ್ರೆ ಅದರಿಂದ ಮೂರು ಮಾರ್ಕ್ಸ್ನ ಪಡಿಬೋದು. ತಟಸ್ಥೀಕರಣ ಎಂದರೇನು ಮತ್ತು ಉದಾಹರಣೆ ಕೇಳ್ತಾರೆ, ಇದನ್ನು ಒಂದು ಮಾರ್ಕ್ಸಿಗೆ ಕೇಳ್ಬೋದು. ನೆಕ್ಸ್ಟು ಲೋಹ ಮತ್ತು ಅಲೋಹಗೆ ಬಂದರೆ ಲೋಹ ಅಲೋಹ ವ್ಯತ್ಯಾಸ ಟೂ ಮಾರ್ಕ್ಸಿಗೆ ಕೇಳ್ತಾರೆ. ಉಭಯಧರ್ಮಿ ಆಕ್ಸೈಡ್ಗಳು ಎಂದರೇನು ಮತ್ತು ಉದಾಹರಣೆ, ಅದನ್ನು ಸಹ ಒಂದು ಮಾರ್ಕ್ಸಿಗೆ ಕೇಳ್ತಾರೆ. ಅಯಾನಿಕ ಸಂಯುಕ್ತಗಳ ಗುಣಗಳು ಟೂ ಮಾರ್ಕ್ಸಿಗೆ ಕೇಳ್ತಾರೆ. ಕಾಸುವಿಕೆ ಮತ್ತು ಹುರಿಯುವಿಕೆ ವ್ಯತ್ಯಾಸ ಟೂ ಮಾರ್ಕ್ಸಿಗೆ ಕೇಳ್ತಾರೆ. ಮತ್ತು ಎನ್ ಎ ಸಿ ಎಲ್ ಮತ್ತು M G C L two electron ಚುಕ್ಕಿ ರಚನೆ, ಇದನ್ನು ಮೂರು ಮಾರ್ಕ್ಸಿಗೆ ಕೇಳ್ತಾರೆ.
ಇದು ಆಲ್ಮೋಸ್ಟು ಎಲ್ಲ ಕ್ವಶನ್ ಪೇಪರಲ್ಲೂ ಕೇಳಿರ್ತಾರೆ. ಇದನ್ನು ನೀವು ಚೆನ್ನಾಗಿ ಕಲ್ತ್ಕೊಂಡ್ರೆ ಇದರಿಂದ ತ್ರೀ ಮಾರ್ಕ್ಸ್ ಗಳಿಸ್ಬೋದು. ಮತ್ತು ಇದರಲ್ಲಿ ಲೋಹದ ಮೇಲೆ ಹಬೆಯ ವರ್ತನೆ, ತಾಮ್ರದ ವಿದ್ಯುತ್ ವಿಭಜನೆ ಚಿತ್ರ ಕೇಳ್ತಾರೆ. ಇದು ಸಹ ಮೂರು ಮಾರ್ಕ್ಸಿಗಿರುತ್ತೆ. ಮತ್ತು ಮಿಶ್ರಲೋಹ ಎಂದರೇನು, ಮಿಶ್ರಲೋಹಕ್ಕೆ ಉದಾಹರಣೆ, ಆ ಉದಾಹರಣೆಯಲ್ಲಿ ಆ ಲೋಹದಲ್ಲಿ ಯಾವ್ಯಾವ ಲೋಹ ಬಳಸ್ಕೊಂಡು ಆ ಮಿಶ್ರಲೋಹ ಆಗಿದೆ ಅಂತ ಕೇಳ್ತಾರೆ. ಉದಾಹರಣೆಗೆ ಕಲೆರಹಿತ ಉಕ್ಕು, ಕಂಚು, ಹಿತ್ತಾಳೆ, ಬೆಸುಗೆ ಲೋಹ. ಇದರಲ್ಲಿರುವ ಲೋಹ ಯಾವುದು ಅಂತ ಕೇಳ್ಬೋದು. ಇಷ್ಟು ಲೋಹ ಅಲೋಹ ಪಾಠದಿಂದ ನೀವು ಓದ್ಕೊಂಡ್ರೆ ಇದರಿಂದ ಸುಲಭವಾಗಿ ಅಂಕಗಳನ್ನು ಗಳಿಸಬಹುದು. ನೆಕ್ಸ್ಟು ಕಾರ್ಬನ್ ಮತ್ತು ಸಂಯುಕ್ತ. ಇದರಲ್ಲಿ ಕಾರ್ಬನೀಕರಣ ಎಂದರೇನು ಅಂತ ಒಂದು ಮಾರ್ಕ್ಸಿಗೆ ಕೇಳ್ತಾರೆ. ನೆಕ್ಸ್ಟು ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿಗಿರುವ ವ್ಯತ್ಯಾಸ ಟೂ ಮಾರ್ಕ್ಸಿಗೆ ಕೇಳ್ತಾರೆ. ಹೈಡ್ರೋಜನ್ನು, ಆಕ್ಸಿಜನ್ನು, ನೈಟ್ರೋಜನ್, ಮೀಥೇನ್ ಮತ್ತು ಈಥೇನ್ ಚುಕ್ತಿ ರಚನೆ ಟೂ ಮಾರ್ಕ್ಸಿಗೆ ಕೇಳ್ಬೋದು. Next cyclopropane, psycho cyclobutane, cyclopentane, cyclohexane ಸೂತ್ರ ಮತ್ತು ರಚನೆ ಕೇಳ್ಬೋದು. ಇದನ್ನು ಟೂ ಮಾರ್ಕ್ಸಿಗೆ ಕೇಳ್ತಾರೆ. ಬೆಂಜಿನ್ ರಚನೆ ಮತ್ತು ಸೂತ್ರ ಕೇಳ್ತಾರೆ, ಅದು ಟೂ ಮಾರ್ಕ್ಸಿಗಿರುತ್ತೆ. ರಚನಾ ಸಮಾಂಗಿ ಎಂದರೇನು ಅಂತ ಒಂದು ಮಾರ್ಕ್ಸಿಗೆ ಮತ್ತು ಉದಾಹರಣೆ ಕೇಳಿದರೆ ಟೂ ಮಾರ್ಕ್ಸಿಗೆ ಕೇಳ್ತಾರೆ ಅದನ್ನು. ಹೈಡ್ರೋಜನೀಕರಣ ಎಂದರೇನು ಮತ್ತು ಎಸ್ಟರೀಕರಣ ಎಂದರೇನು ಅಂತ ಕೇಳ್ತಾರೆ, ಇದನ್ನು ಸಹ ಒಂದು ಮಾರ್ಕ್ಸಿಗೆ ಕೇಳ್ಬೋದು. ಮತ್ತು ಸಾಬೂನು ಹೇಗೆ ಸ್ವಚ್ಛಗೊಳಿಸುವುದು ಅಂತ ಕೇಳ್ತಾರೆ, ಇದನ್ನು ತ್ರೀ ಮಾರ್ಕ್ಸಿಗೆ ಕೇಳ್ಬೋದು. ಇಷ್ಟೆಲ್ಲ ನೀವು ರಸಾಯನಶಾಸ್ತ್ರದಲ್ಲಿ ಓದ್ಕೊಂಡ್ರೆ ಸುಲಭವಾಗಿ ಅಂಕಗಳನ್ನು ಗಳಿಸಬಹುದು. Thank you.
Hi, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚರಿತಾ. ನಾನು ನಾಳೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ, ವಿಜ್ಞಾನ ಪರೀಕ್ಷೆ ನಡೀತಿದೆ. ಅದಕ್ಕೆ ನಾನು ಜೀವಶಾಸ್ತ್ರದಲ್ಲಿ ಯಾವ್ಯಾವ ಪಾಠ ಬರ್ಬೋದು ಮತ್ತು ನಾವು ಸುಲಭವಾಗಿ ಅಂಕ ಹೇಗೆ ಗಳಿಸ್ಬೋದು ಅಂತ ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಜೀವಶಾಸ್ತ್ರದಲ್ಲಿ ಐದು ಪಾಠಗಳಿರ್ತವೆ. ಮೊದಲನೇದು ಜೀವಕ್ರಿಯೆಗಳು, ನಿಯಂತ್ರಣ ಮತ್ತು ಸಹಭಾಗಿತ್ವ, ಮ ಜೀವಿಗಳಲ್ಲಿ ಸಂತಾನೋತ್ಪತ್ತಿ, ಅನುವಂಶೀಯತೆ, ನಮ್ಮ ಪರಿಸರ. ಮೊದಲನೇದಾಗಿ ನಾನು ಜೀವಕ್ರಿಯೆಗಳ ಪಾಠದಲ್ಲಿ ನಾವು ಯಾವ ರೀತಿ ಚಿತ್ರಗಳ ಬರೆದ್ಬಿಟ್ಟು ಮಾರ್ಕ್ಸ್ ತೆಗಿಬೋದು ಮತ್ತು ಯಾವ್ಯಾವ ಕ್ವಶನ್ಸ್ನ ಕೇಳ್ಬೋದು ಅಂತ ನಾನು ನಿಮ್ಗೆ ತಿಳಿಸ್ಕೊ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ. ಇದು ಈ ಚಿತ್ರ ಬರೆದ್ರೆ ನಮಗೆ ಟೂ ಮಾರ್ಕ್ಸ್ ಸಿಗುತ್ತೆ. ನೀಟಾಗಿ ಪಾರ್ಟ್ಸ್ಗಳನ್ನೆಲ್ಲ, ಅವ್ರು ಕೇಳಿರೋ ಪಾರ್ಟ್ಸ್ಗಳನ್ನೆಲ್ಲ ಗುರುತಿಸಿದ್ರೆ ನಮಗೆ ಟೂ ಮಾರ್ಕ್ಸ್ ಸಿಗುತ್ತೆ. ನೆಕ್ಸ್ಟು ಸ್ವಪೋಷಣೆ ಮತ್ತು ಪರಪೋಷಣೆಗಳಿಗಿರುವ ವ್ಯತ್ಯಾಸ, ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಜರುಗುವ ಘಟನೆಗಳು, ಅದು ಬರೆದ್ರೆ ತ್ರೀ ಮಾರ್ಕ್ಸು. ವಾಯುವಿಕೆ ಮತ್ತು ಅವಾಯುವಿಕೆ ಉಸಿರಾಟ ಕ್ರಿಯೆಗಳು, ಅದು ಬರೆದ್ರೆ ಟೂ ಮಾರ್ಕ್ಸ್ ಸಿಗುತ್ತೆ. ಗ್ಲೂಕೋಸ್ ವಿಭಜನೆ, ಗ್ಲೂಕೋಸು ಆಕ್ಸಿಜನ್ ಕೊರತೆ, ಆಕ್ಸಿಜನ್ ಉಪಸ್ಥಿತಿ ಮತ್ತು ಆಕ್ಸಿಜನ್ ಅನುಪಸ್ಥಿತಿ ಯಾವ ಜೀವಿಗಳಲ್ಲಿ ನಡೆಯುತ್ತೆ ಮತ್ತು ಅದರಿಂದ ಯಾವ್ಯಾವ ಆಮ್ಲಗಳ ಶಕ್ತಿಗಳು ಉಂಟಾಗ್ತವೆ ಅಂತ ಬರೆದ್ರೆ ನಮಗೆ ತ್ರೀ ಮಾರ್ಕ್ಸ್ ಆರಾಮಾಗಿ ಗಳಿಸ್ಬೋದು. ನೆಕ್ಸ್ಟು ಹೃದಯದ ಚಿತ್ರ, ನೆಫ್ರಾನ್ ರಚನೆ, ಅಪಧಮನಿ ಮತ್ತು ಅಭಿಧಮನಿಗಳ ವ್ಯತ್ಯಾಸ, ಇಮ್ಮಡಿ ಪರಿಚಲನೆ ಎಂದರೇನು ಮತ್ತು ಅದ್ರದ್ದು ಉಪಯೋಗ ಏನಾಗುತ್ತೆ ಮಾನವನಲ್ಲಿ ಅಂತ. ನೆಕ್ಸ್ಟು ರಕ್ತದ ಘಟಕಗಳು, ಝೈಲಮ್ ಮತ್ತು ಫ್ಲೋಯಮ್ನ ಕಾರ್ಯ, ಬಾಷ್ಪ ವಿಸರ್ಜನೆ ಎಂದರೇನು, ಸಸ್ಯಗಳ ವಿಸರ್ಜನೆ, ಇದನ್ನೆಲ್ಲ ನಾವು ಬರೆದ್ರೆ ಆರಾಮಾಗಿ ಮಾರ್ಕ್ಸ್ನ ನಾವು ಗಳಿಸ್ಬೋದು. ನೆಕ್ಸ್ಟು ನಿಯಂತ್ರಣ ಮತ್ತು ಸಹಭಾಗಿತ್ವ. ಇದರಲ್ಲಿ ಪರಾವರ್ತಿತ ಕ್ರಿಯೆ ಎಂದರೇನು, ಅದು ನಡೆಯುವ ಭಾಗ ಯಾವುದು ಅಂತ ನಾವೆಲ್ಲ ನೀಟಾಗಿ ಓದ್ಕೊಂಡ್ರೆ ಅಲ್ಲಿ ಟೂ ಮಾರ್ಕ್ಸ್ ಸಿಗುತ್ತೆ. ನೆಕ್ಸ್ಟ್ ಮಾನವನ ಮೆದುಳಿನ ರಚನೆ ನೀಟಾಗಿ ಅವ್ರಿಗೆ ಇರೋ ಪಾರ್ಟ್ಸ್ನೆಲ್ಲ ಗುರುತಿಸಿದ್ರೆ ನಮಗೆ ತ್ರೀ ಮಾರ್ಕ್ಸು. ನೆಕ್ಸ್ಟು ಅನುಮಸ್ತಿಷ್ಕ ಮೆಡುಲಾದ ಕಾರ್ಯಗಳು, ಮುಟ್ಟಿದರೆ ಮುನಿಗಿಡದ ಪ್ರಚೋದನೆಗೆ ಪ್ರತಿಕ್ರಿಯೆ ಹೇಗೆ ನೀಡುತ್ತೆ ಅಂತ ಬರಿಬೋದು. ನೆಕ್ಸ್ಟು ದ್ವಿತೀಯ ಅನುವರ್ತನೆ, ಗುರುತ್ವ ಅನುವರ್ತನೆ, ಜಲಾನುವರ್ತನೆ, ರಾಸಾಯನಿಕ ಅನುವರ್ತನೆ ಎಂದರೇನು, ಅದು ಹೇಗೆ ನಡೆಯುತ್ತೆ ಅಂತ ಬರೆದ್ರೆ ಟೂ ಮಾರ್ಕ್ಸು. ಪ್ರಾಣಿಗಳ ಹಾರ್ಮೋನು ಮತ್ತು ಅವು ಯಾವ ಗ್ರಂಥಿಗಳು ಹಾರ್ಮೋನ್ನ ಉತ್ಪತ್ತಿ ಮಾಡ್ತವೆ ಮತ್ತು ಅದು ಕಾರ್ಯಗಳೇನು ಅಂತ ಬರೆದ್ರೆ ನಮಗೆ ಟೂ ಮಾರ್ಕ್ಸ್ ಸಿಗುತ್ತೆ. ನೆಕ್ಸ್ಟು ಸಸ್ಯಗಳ ಹಾರ್ಮೋನ್ಗಳು ಮತ್ತು ಅವುಗಳು ಯಾವ್ಯಾವ ಕಾರ್ಯ ಮಾಡ್ತವೆ ಅಂತ ಬರೆದ್ರೆ ಟೂ ಮಾರ್ಕ್ಸು. ನೆಕ್ಸ್ಟು ಜೀವಿಗಳಲ್ಲಿ ಹೇಗೆ ಸಂತಾನೋತ್ಪತ್ತಿ ನಡೆಯು ನಡೆಯುತ್ತದೆ ಆ ಪಾಠಕ್ಕೆ ಬಂದರೆ ಶಲಾಕಾಗ್ರದ ಚಿತ್ರ, ಅದರಲ್ಲಿ ಆ ಭಾಗಗಳನ್ನೆಲ್ಲ ನೀಟಾಗಿ ಗುರುತಿಸಿದ್ರೆ ನಮಗೆ ತ್ರೀ ಮಾರ್ಕ್ಸು. ನೆಕ್ಸ್ಟು ಸ್ವಕೀಯ ಮತ್ತು ಪರಕೀಯ ಪರಾಗಸ್ಪರ್ಶಗಳ ವ್ಯತ್ಯಾಸ, ಕಾಯಜ ರೀತಿ ಸಂತಾನೋತ್ಪತ್ತಿಯ ಅನುಕೂಲ ಮತ್ತು ಅನಾನುಕೂಲ ಏನು. ನೆಕ್ಸ್ಟು ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಾನಗಳು, ಉದಾಹರಣೆಗೆ ವಿದಳನ, ದ್ವಿದಳನ, ಬಹುವಿದಳನ ಇದೆಲ್ಲ ಯಾವ ಜೀವಿಗಳಲ್ಲಿ ನಡೆಯುತ್ತೆ ಅಂತ ಬರೆದ್ರೆ ಟೂ ಮಾರ್ಕ್ಸು. ನೆಕ್ಸ್ಟು ಲೈಂಗಿಕ ಸಂಪರ್ಕದಿಂದ ಬರುವ ರೋಗಗಳು, ನೆಕ್ಸ್ಟ್ ಬ್ಯಾಕ್ಟೀರಿಯಾದ ರೋಗಗಳು ಮತ್ತು ಗರ್ಭನಿರೋಧಕ ವಿಧಾನಗಳನ್ನೆಲ್ಲ ಬರೆದ್ರೆ ಟೂ ಮಾರ್ಕ್ಸ್ ಆರಾಮಾಗಿ ನಾವು ಪಡಿಬೋದು. ನೆಕ್ಸ್ಟ್ ಪಾಠ ಅನುವಂಶೀಯತೆ. ಇದರಲ್ಲಿ ಏಕತಳೀಕರಣ ಎಂದರೇನು, ಅದರ ಜೀನ್ ನಮೂನೆ, ವ್ಯಕ್ತರೂಪ ಅನುಪಾತ ಮತ್ತು ಚೆಕ್ಕರ್ ಬೋರ್ಡ್ ಬರೆದ್ರೆ ನಾವು ಫೋರ್ ಮಾರ್ಕ್ಸ್ನ ಪಡಿಬೋದು. ನೆಕ್ಸ್ಟು ದ್ವಿತಳೀಕರಣ ಎಂದರೇನು, ಅದರ ಚಕ್ಕರ ಬೋ ಚೆಕ್ಕರ್ ಬೋರ್ಡು ಮತ್ತು ಜೀನ್ ನಮೂನೆ, ವ್ಯಕ್ತರೂಪ ಅನುಪಾತ ಬರಿಬೋದು. ನೆಕ್ಸ್ಟು ನಮ್ಮ ಪರಿಸರ, ಅದರಲ್ಲಿ ಆಹಾರ ಸರಪಳಿ ಎಂದರೇನು, ಪೋಷಣ ಸ್ತರ ಎಂದರೇನು, ಅದಕ್ಕೆ ಉದಾಹರಣೆ ಬರಿಬೋದು. ನೆಕ್ಸ್ಟು ಜೈವಿಕ ಸಂವರ್ಧನೆ ಎಂದರೇನು, ನೆಕ್ಸ್ಟು ಓಝೋನ್ ಹೇಗೆ ಉಂಟಾಗುತ್ತದೆ, ಅದರ ಅನುಕೂಲ ಏನಾಗುತ್ತೆ ಭೂಮಿಯ ಜೀವಿಗಳಿಗೆ, ಮತ್ತು ಅದು ಹಾಳಾದರೆ ಏನೇನು ಅಪಾಯಗಳೆಲ್ಲ ಆಗ್ತವೆ ಅಂತ ಬರೆದ್ರೆ ನಮಗೆ ಟೂ ಮಾರ್ಕ್ಸ್ ಸಿಗುತ್ತೆ. Thank you. ಸಂಬಂಧಪಟ್ಟಂತೆ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟ.
ನಮಸ್ತೆ ಎಲ್ಲರಿಗೂ. ನಾನು ನಾಳೆ ನಡೆಯೋ ವಿಜ್ಞಾನ ಪರೀಕ್ಷೆಯಲ್ಲಿ ಆ ಹೃದಯ ಚಿತ್ರ ಅದು ಯಾವ ಥರ ಬರೀಬೇಕು, ಯಾವುದ್ಯಾವ್ದು ಮೇನು ಭಾಗಗಳು ಗುರುತಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ನಾನಿವತ್ತು ಜೀವಶಾಸ್ತ್ರ ಟಾಪಿಕ್ಕಿಂದ ಜೀವಕ್ರಿಯೆ ಎಂಬ ಪಾಠನ ತಗೊಂಡಿದ್ದೀನಿ. ಇದರಲ್ಲಿ ಮೂರು ಮಾರ್ಕ್ಸು ಹೃದಯ ಚಿತ್ರ ಬರುತ್ತೆ. ಇದರಲ್ಲಿ ನಾವು ಮೇನ್ ಗುರುತಿಸ್ಬೇಕಾಗಿರೋದು ಮಹಾ ಅಪಧಮನಿ ಮತ್ತು ಪುಪ್ಪಸಕ ಅಪಧಮನಿ ಮತ್ತು ಎಡ ಹೃತ್ಕರ್ಣ, ಎಡ ಹೃತ್ಕುಕ್ಷಿ, ಬಲ ಹೃತ್ಕುಕ್ಷಿ, ಬಲ ಹೃತ್ಕರ್ಣ, ಅದು ಮೇನ್ ಗುರುತಿಸ್ಬೇಕು. ಆಮೇಲೆ ಇದು ಉಚ್ಚ ಅಭಿಧಮನಿ ಆಗಿರುತ್ತೆ, ಇದು ನೀಚ ಅಭಿಧಮನಿ ಆಗಿರುತ್ತೆ, ಇದು ಪುಪ್ಪಸಕ ಅಭಿಧಮನಿ. ಇವೆರಡು ಕನ್ಫ್ಯೂಷನ್ ಆಗಬಾರ್ದು. ಇದು ಪುಪ್ಪಸಕ ಅಭಿಧಮನಿ, ಇದು ಪುಪ್ಪಸಕ ಅಪಧಮನಿ. ಇವೆರಡರಲ್ಲಿ ವ್ಯತ್ಯಾಸ ಸಹ ಎರಡು ಮಾರ್ಕ್ಸಿಗೆ ಕೇಳ್ತಾರೆ. ಅಪಧಮನಿ ಅಂದರೆ ದೇಹದಿಂದ ರಕ್ತ ಹೃದಯದ ಎಲ್ಲ ಭಾಗಗಳಿಗೆ ಹೋಗುವುದು. ಅಭಿಧಮನಿ ಅಂದರೆ ದೇಹದಿಂದ ರಕ್ತ ಹೃದಯಕ್ಕೆ ಬರುವುದನ್ನು ಅಭಿಧಮನಿ ಅಂದರೆ. ಇದು ವ್ಯತ್ಯಾಸ ಎರಡು ಮಾರ್ಕ್ಸಿಗೆ ಕೇಳ್ತಾರೆ, ಅವೆರಡು ಕನ್ಫ್ಯೂಷನ್ ಆಗೋದು ಬೇಡ. ಮತ್ತಿದು ಆಕ್ಸಿಜನ್ ರಹಿತ ರಕ್ತ ಮತ್ತು ಇದು ಆಕ್ಸಿಜನ್ ಸಹಿತ ರಕ್ತ. ಇವೆರಡರನ್ನು ಬೇರ್ಪಡಿಸಲು ಇಲ್ಲಿ ಸೆಪ್ಟಮ್ ಇರುತ್ತೆ. ಸೆಪ್ಟಮಲ್ಲಿ ಅಕಸ್ಮಾತ್ ಏನಾದರೂ ರಂಧ್ರ ಆದರೆ ಇವೆರಡೂ ರಕ್ತ ಎಲ್ಲ ಮಿಶ್ರಣಗೊಂಡ್ಬಿಟ್ಟು ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಜೀವಹಾನಿ ಸಹ ಆಗುತ್ತದೆ. ಆದ್ದರಿಂದ ನಾವು ಚಿ ಚಿತ್ರವನ್ನು ತುಂಬ ಕ ಬಂದೇ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಮೂರು ಮಾರ್ಕ್ಸಿಗೆ ಕೊಡ್ತಾರೆ ಇದನ್ನು. ಎಲ್ಲ ಕ್ವಶನ್ ಪೇಪರಲ್ಲೂ ಹೃದಯ ಚಿತ್ರ ಬಂದಿದೆ. ಇದರ ಮಹಾಪಧಮನಿ, ಪುಪ್ಪಸಕ ಅಪಧಮನಿ, ಇಲ್ಲಿ ಹೃತ್ಕರ್ಣ, ಹೃತ್ಕುಕ್ಷಿ, ಇಲ್ಲೂ ಸಹ ಬಲ ಹೃತ್ಕರ್ಣ, ಬಲ ಹೃತ್ಕುಕ್ಷಿ ಅನ್ನೋದೇ ಕೇಳೋರೆಲ್ಲ ಪೇಪರ್ ನಾಲ್ಕು ಮಾಡಲ್ ಪೇಪರಲ್ಲೂ ಕೇಳೋರೆ, ಮತ್ತು ಪ್ರೀವಿಯಸ್ ಕ್ವಶನ್ ಪೇಪರಲ್ಲೂ ಸಹ ಇದನ್ನು ಕೇಳೋರೆ. ಇದನ್ನು ನಾವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಸುಲಭವಾಗಿ ಮೂರು ಮಾರ್ಕ್ಸ್ನ ಗಳಿಸ್ಬೋದು. Thank you.
ನಾಳೆ ಎಸ್ ಎಸ್ ಸೈನ್ಸ್ ಎಕ್ಸಾಮ್ ಇರೋದ್ರಿಂದ ಅದ್ರಲ್ಲಿ ನಾವು ಹೇಗೆ ತ್ರೀ ಮಾರ್ಕ್ಸ್ ತಗೋದು ತಗೋಬೋದು ಸುಲಭವಾಗಿ ಡಯಮ್ ಡಯಾಗ್ರಾಮ್ಸ್ ಬಿಡಿಸೋದ್ರಿಂದ ಅಂದರೆ, ಜೀವಶಾಸ್ತ್ರದಲ್ಲಿ ಪತ್ರರಂಧ್ರ, ಆಮೇಲೆ ನೆಫ್ರಾನು, ಮಾನವನ ಮೆದುಳು, ಮಾನವನ ಹೃದಯ, ಹೀಗೆ ತುಂಬ ಡಯಾಗ್ರಾಮ್ಸ್ ಬರುತ್ತೆ. ನಾನು ಅದರಲ್ಲಿ ನೆಫ್ರಾನ್ ಚಿತ್ರ ಬಿಡಿಸಿದ್ದೀನಿ. ನೆಫ್ರಾನ್ ಚಿತ್ರ ಈಸಿಯಾಗಿ ಕಲ್ತ್ಕೊಂಡ್ರೆ ಮೂರು ಮಾರ್ಕ್ಸ್ ನೀವು ತಗೋಬೋದು. ಅದು ತ್ರೀ ಮಾರ್ಕ್ಸ್ ಕ್ವಶನ್ಸ್ ಕೇಳ್ತಾರೆ ಯಾವಾಗಲೂ. ಆಮೇಲೆ ಈ ನೆಫ್ರಾನ್ ಚಿತ್ರದಲ್ಲಿ ಎಲ್ಲ ಕ್ವಶನ್ ಪೇಪರು, ಹೋದ ಸರಿ ಕ್ವಶನ್ ಪೇಪರ್, ಎಲ್ಲ ಮಾಡಲ್ ಕ್ವಶನ್ ಪೇಪರ್ಸ್ ಕೇಳಿದ್ರೆ, ಮಾಮೂಲಿಯಾಗಿ ಅವ್ರು ಕೇಳಿರೋ ಭಾಗಗಳು ಅಂದರೆ ಲೋಮನಾಳ ಮತ್ತು ಸಂಗ್ರಾಹಕ ನಾಳ, ಬಹುಮಾನ ಕೋಶ ಮತ್ತು ಗ್ಲಾಮರಸ್. ಇದನ್ನೇ ಜಾಸ್ತಿ ಎಲ್ಲ ಕ್ವಶನ್ ಪೇಪರ್ಗಳಲ್ಲೂ ರಿಪೀಟ್ ಆಗಿರೋವಂಥದ್ದು. ಅದಕ್ಕೆ ನಾವು ಈಸಿಯಾಗಿ ನೆಫ್ರಾನ್ ಈ ಸರಿನೂ ಕೇಳಿರ್ಬೋದು ಅಂತ ಗೆಸ್ ಮಾಡಿ ನೆಫ್ರಾನ್ ಚಿತ್ರ ಬಿಡಿಸಿ ಆರಾಮಾಗಿ ಈಸಿಯಾಗಿ ಕಲಿತ್ರೆ ನಾವು ಮೂರು ಮಾರ್ಕ್ಸ್ನ ತಗೋಬೋದು. ಆಮೇಲೆ ಈ ಬಹುಮಾನ ಕೋಶ ಗುರುತಿಸೋದು, ಲೋಮನಾಳ ಗುರುತಿಸೋದು, ಗ್ಲಾಮರಸ್ ಗುರುತಿಸೋದು, ಆಮೇಲೆ ಸಂಗ್ರಾಹಕ ನಾಳ ಎಲ್ಲ ಗುರುತಿಸೋದನ್ನ ನಾವು ನೀಟಾಗಿ ಕಲಿಬೇಕು. ಒಂದು ತಪ್ಪು ಮಾಡ್ದಿರೋ ಥರ ಕಲ್ತ್ಬಿಟ್ಟು ಬರೆದ್ರೆ ಆರಾಮಾಗಿ ನಮ್ಗೆ ಮೂರು ಮೂರು ಮಾರ್ಕ್ಸ್ ಬರುತ್ತೆ. ಆದ್ದರಿಂದ ಇದನ್ನು ಈಸಿಯಾಗಿ ಕಲೀರಿ, ಆರಾಮಾಗಿ ಮೂರು ಮಾರ್ಕ್ಸ್ ತಗೋಬೋದು. ಇದು ನೆಫ್ರಾನ್ ರಚನೆ ಆಗಿರುತ್ತೆ. ಅದಕ್ಕೆ ಇದನ್ನು ಕಲಿತ್ರೆ ಆರಾಮಾಗಿ ಮೂರು ಮಾರ್ಕ್ಸ್ ತಗೋತೀರಾ, ಕಲೀರಿ. Thanks.